ಎಲ್ಲ ಹೆಣ್ಣು ಮಕ್ಕಳಿಗೆ ಚಿನ್ನ ತೆಗೆದುಕೊಳ್ಳುವ ಬಯಕೆ. ಆದರೆ ಚಿನ್ನದ ಬೆಲೆ ಈ ವರ್ಷ ಸಿಕ್ಕಾಪಟ್ಟೆ ಏರಿರುವ ಹಿನ್ನೆಲೆಯಲ್ಲಿ ಒಡವೆ ತೆಗೆದುಕೊಳ್ಳೋದೋ ಬಿಡೋದೋ ಎಂದು ಸಂದಿಗ್ಧತೆಯಲ್ಲಿ ಜನ ಇದ್ದಾರೆ. ವಿವಿಧ ಆಭರಣ ಮಳಿಗೆಗಳು ಚಿನ್ನಾಭರಣಗಳ ಖರೀದಿಗೆ ವಿವಿಧ ಆಫರ್ಗಳನ್ನ ಮುಂದಿಟ್ಟು ಗ್ರಾಹಕರನ್ನ ಆಕರ್ಷಿಸೋಕೆ ಯತ್ನಿಸುತ್ತಿವೆ. ಅದೇ ರೀತಿ ಮಲೆನಾಡಿನಲ್ಲಿ ಎಲ್ಲರ ಅಚ್ಚುಮೆಚ್ಚಿನ ನಂಬಿಕೆಯ ಗೂಡಾಗಿರುವ ತೀರ್ಥಹಳ್ಳಿಯ ಗಾಯತ್ರಿ ಜ್ಯುವೆಲ್ಲರ್ಸ್ನಲ್ಲೂ ಕೂಡ ಆಫರ್ ಲಭ್ಯವಿದೆ. ಹೌದು, ಮಾಸಿಕ ಕಂತಿನ ಯೋಜನೆ, ಎಕ್ಸ್ಚೇಂಜ್ ಸ್ಕೀಮ್, ಮೇಕಿಂಗ್ ಚಾರ್ಜಸ್ ಮೇಲೆ ಡಿಸ್ಕೌಂಟ್ ಇತ್ಯಾದಿ ಆಫರ್ಗಳನ್ನ ಗಾಯತ್ರಿ ಜ್ಯುವೆಲ್ಲರ್ಸ್ನಲ್ಲಿ ಕೊಡಲಾಗ್ತಿದೆ. ಚಿನ್ನದ ಮೇಲೆ ನೇರವಾಗಿ ಡಿಸ್ಕೌಂಟ್ ಇಲ್ಲದಿದ್ದರೂ ಮೇಕಿಂಗ್ ಚಾರ್ಜಸ್ ಅನ್ನ ಕಡಿಮೆ ಮಾಡುವ ಮೂಲಕ ಗ್ರಾಹಕರಿಗೆ ಹೊರೆ ತಗ್ಗಿಸುವ ಭರವಸೆಯನ್ನ ನೀಡಲಾಗ್ತಿದೆ. ಬಹಳಷ್ಟು ಜನರ ಬಳಿ ನಿರುಪಯುಕ್ತವಾಗಿರುವ ಹಳೆಯ ಒಡವೆಗಳಿವೆ. ಇದೀಗ ಗಾಯತ್ರಿ ಜ್ಯುವೆಲ್ಲರ್ಸ್ನಲ್ಲಿ ಹಳೆಯ ಚಿನ್ನವನ್ನ ಪಡೆದು ಅದಕ್ಕೆ ಬದಲಾಗಿ ಹೊಸ ಒಡವೆಗಳನ್ನ ನೀಡುತ್ತಿವೆ. ಅಲ್ಲದೆ ಮೇಕಿಂಗ್ ಚಾರ್ಜಸ್ ಅನ್ನ ಕಡಿಮೆ ಮಾಡ್ತಿದ್ದು, ಮೇಕಿಂಗ್ ಚಾರ್ಜಸ್ಗಳಲ್ಲಿ ಡಿಸ್ಕೌಂಟ್ ಅನ್ನ ನೀಡಲಾಗುತ್ತಿದೆ. ಈ ಆಫರ್ ಅನ್ನ ಮಿಸ್ ಮಾಡಿಕೊಳ್ಳದೆ ತೀರ್ಥಹಳ್ಳಿಯ ಗಾಯತ್ರಿ ಜ್ಯುವೆಲ್ಲರ್ಸ್ಗೆ ಭೇಟಿ ನೀಡಿ. ಎಲ್ಲ ಗಾಯತ್ರಿ ಮಾಸಿಕ ಕಂತಿನ ಯೋಜನೆಗಳ ಪ್ರಯೋಜನ ನೀವು ಪಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ನಾಲ್ಕು ಎಂಟು ಎರಡು ಮೂರು ಎಂಟು ನಾಲ್ಕು ಒಂದು ಮೂರು ಒಂದು ಅಥವಾ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಏಳು ಎರಡು ಐದು ಒಂಬತ್ತು ಒಂದು ಏಳು.
ನಮ್ಮ ಶಾಪಲ್ಲಿ ನಾಲ್ಕು ಸ್ಕೀಮ್ಗಳಿದ್ದಾವೆ. ಅದನ್ನ ಎಲ್ಲರೂ ಸಹ ನಾಲ್ಕು ಸ್ಕೀಮು ಚೆನ್ನಾಗೇ ಈಗ ಇದು ಇದು ಮಾಡ್ಕೊಂಡು ಹೋಗ್ತಿದ್ದಾರೆ. ಅದೇನಪ್ಪ ಅಂತ ಹೇಳಿದ್ರೆ, ಒಂದು ಸ್ಕೀಮ್ ಏನಪ್ಪ ಅಂತ ಹೇಳಿದ್ರೆ ಗಾಯತ್ರಿ ಚಿನ್ನಾಭರಣ ನಿಧಿ ಅಂತ ಹೇಳಿ ಕರಿತೀವಿ. ಸೊ ಅದರಲ್ಲಿ ಏನಪ್ಪ ನಿಮಗೆ ಬೋನಸ್ ಸ್ಕೀಮ್ ಬರುತ್ತೆ. ಇನ್ನೆರಡು no making charge, no no wastage ಇರುವಂಥದ್ದಿದೆ. ಇನ್ನೊಂದು ಲಾಸ್ಟ್ ಒನ್ ಏನಪ್ಪ ಅಂತ ಹೇಳಿದ್ರೆ ನಿಮಗೆ ಹಳೆ ಗೋಲ್ಡಿಂದು ಸ್ಕೀಮ್ ಬರುತ್ತೆ. ಅದನ್ನು ಎಲ್ಲರೂ ಆಲ್ಮೋಸ್ಟ್ ಮಾಡ್ತಾ ಇದ್ದಾರೆ ಅದನ್ನು. ಸ್ವರ್ಣನಿಧಿ ಏನಪ್ಪ ಅಂತ ಹೇಳಿದ್ರೆ ನಿಮಗೆ ಐದು ಸಾವಿರ ರೂಪಾಯಿ ಮೇಲೆ ನೀವು ಇದನ್ನು ಕಟ್ಟಬೇಕಾಗತ್ತೆ, ಅಮೌಂಟ್ ಕಟ್ಟಬೇಕಾಗತ್ತೆ. ನಿಮ್ಗೆ ಅದರಲ್ಲಿ ಏಯ್ಟೀನ್ ಮಂತ್ ಕಟ್ಟಬೇಕಾಗತ್ತೆ. ಅದೇನಪ್ಪ ಅಂತ ಹೇಳಿದ್ರೆ ಏಯ್ಟೀನ್ ಮಂತ್ ಕಟ್ಟಾದ್ಮೇಲೆ ನಿಮಗೆ ಇದರಲ್ಲಿ ಬೋನಸ್ ಸಿಗಲ್ಲ, ಬಟ್ ನಿಮಗೆ ಈ ಅಮೌಂಟಿಗೆ ನೋ ಮೇಕಿಂಗ್ ಚಾರ್ಜ್ ನೋ ವೇಸ್ಟೇಜಲ್ಲಿ ತಗೊಬೋದು. ಹಳೆ ಗೋಲ್ಡನ್ನು ತಂದಿಟ್ಟು ಮಾಡುವಂಥ ಒಂದು ಸ್ಕೀಮ್ ಇದೆ. ಅದು ಹೆಂಗಪ್ಪ ಅಂತ ಹೇಳಿದ್ರೆ, ಈಗ ಎಕ್ಸಾಂಪಲ್ ಈಗ ನಿಮ್ಮ ಹತ್ರ ಒಂದು ಹಳೆ ಗೋಲ್ಡ್ ಯೂಸ್ ಮಾಡ್ದಿರೋ ಗೋಲ್ಡ್ ಇರ್ಬೋದು, ಅಥವಾ ನೀವು ಬ್ಯಾಂಕಲ್ಲಿ ಇಟ್ಟಿರ್ತೀರ, ನೀವು ಅಂದರೆ ಅದನ್ನ ಯಾವಾಗಾದ್ರು ಚೇಂಜ್ ಮಾಡೋಣ, ಬೇರೆ ಥರ ಐಟಮ್ ತೊಗೊಳೋಣ ಅನ್ನೋ ಥರ ಒಂದು ಗೋಲ್ಡ್ ಇರುತ್ತೆ. ಸೊ ಆ ಥರ ಗೋಲ್ಡ್ನ ನೀವು ಬೇಕಾದ್ರೆ ಇಲ್ಲಿ ತಂದಿಟ್ಬಿಟ್ಟು ನೀವು ಅದನ್ನ ನಮ್ಮ ಶಾಪಲ್ಲಿ ಹನ್ನೆರಡು ತಿಂಗಳು ಇಡಬೇಕಾಗತ್ತೆ. ಹನ್ನೆರಡು ತಿಂಗಳು ಆದಮೇಲೆ ನೀವು ಈಗ ಒಂದು ಹತ್ತು ಗ್ರಾಮ್ ಗೋಲ್ಡ್ ಕೊಟ್ಟಿದ್ದೀರಾ ಅಂದರೆ, ನಾನು ನಿಮಗೆ ಅದನ್ನ ನಿಮಗೆ ಹನ್ನೆರಡು ತಿಂಗಳಾದಮೇಲೆ ಅಷ್ಟೇ ಗ್ರಾಮಿಂದು ನಿಮಗೆ ನೈನ್ ಒನ್ ಸಿಕ್ಸ್ ಚಿನ್ನವನ್ನು ನಿಮಗೆ ನಾವು ಲಾಸ್ಟಿಗೆ ನೋ ಮೇಕೇಜ್ ನೋ ವೇಸ್ಟೇಜಲ್ಲಿ ನಿಮ್ಗೆ ನಾವು ಕೊಡ್ತೀವಿ ಅದನ್ನು. ಈ ಥರ ಸ್ಕೀಮ್ ನಾವು ಮಾಡಿದ್ದೀವಿ ಅಂದರೆ, ಈಗ ಕೆಲವರಿಗೆಲ್ಲ ಆ, ಪಟ್ಟ ಬಂದು ಪಟ್ಟ ತೊಗೊಂಡು ಹೋಗ್ತಾರೆ, ಅವ್ರು ತುಂಬ ಕ್ಯಾಶ್ ಕೊಟ್ಟು. ಕೆಲವರಿಗೆಲ್ಲ ತುಂಬ ಕ್ಯಾಶ್ ಕೊಟ್ಟು ತೊಗೊಂಡೋಗಿ ಕಷ್ಟ ಆಗುತ್ತೆ. ಸೊ ಅವ್ರು ಏನು ಮಾಡ್ತಾರೆ ಅಂದರೆ, ಈಗ ತಿಂಗಳ ತಿಂಗಳ ಈ ಥರ ಕ್ಯಾಶ್ ಹಾಕಿಬಿಟ್ಟು ಸ್ಕೀಮ್ ಮಾಡ್ತಾರೆ, ಸ್ಕೀಮ್ ಮಾಡಿ ಗೋಲ್ಡ್ ತೊಗೊಂಡು ಹೋಗ್ತಾರೆ. ಸೊ ಅದರಿಂದ ಅವ್ರಿಗೆ ತುಂಬ ಹೆಲ್ಪ್ ಆಗ್ತಿದೆ. ಹಾ- ಹಾಗಾಗಿ ಈ ಥರ ಸ್ಕೀಮ್ಗಳು ಜಾಸ್ತಿ ಮಾಡ್ತಾ ಇದ್ದಾರೆ ನಮ್ಮ ಶಾಪಲ್ಲಿ.
ಸ್ಕೀಮ್ ಬಗ್ಗೆ ನಾವು ಹೇಳಿದ್ವಿ. ಇದೆಲ್ಲದೂ ಸಹ ನಿಮಗೋಸ್ಕರನೇ. ನೀವು ಈ ಸ್ಕೀಮ್ಗಳನ್ನೆಲ್ಲ ಮಾಡಿ ಅಂತ ಕೇಳ್ಕೊಂತೀನಿ. ಹಾಗೆ ಗಾಯತ್ರಿ ಜ್ಯುವೆಲ್ಲರ್ಸ್ಗೆ ಭೇಟಿ ನೀಡಿ, ನಮ್ಮ ಹತ್ರ ತುಂಬಾ ಕಲೆಕ್ಷನ್ಸ್ ಗಳಿದೆ, ಅದೆಲ್ಲದೂ ನೀವು ತಗೊಳ್ಳಿ ಅಂತ ಕೇಳ್ಕೊಂತೀನಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.